ನಮಸ್ಕಾರ ಗೆಳೆಯರೇ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ನ ಒಂದು ಇಂಪಾರ್ಟೆಂಟ್ ಸ್ಟಾಕ್ನ ಬಗ್ಗೆ ಬಿಗ್ ಅಪ್ಡೇಟ್ ಒಂದು ಬಂದಿದೆ. ಅದರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಇಂಪಾರ್ಟೆಂಟ್ ಕಂಪನಿ ಅಂತಂದ್ರೆ IT sector ಅಲ್ಲಿ ನಂಬರ್ 2 ಸ್ಟಾಕ್ ನಮ್ಮ ಮಾರ್ಕೆಟ್ ಅಲ್ಲಿ. ನಂಬರ್ 2 ಸ್ಟಾಕ್ ಅಂದ ತಕ್ಷಣ ನಿಮ್ಗೆ ಅರ್ಥ ಆಗಿದೆ ಅಂದ್ಕೊಳ್ತೀನಿ, IT sector ಅಲ್ಲಿ ಯಾವ ಸ್ಟಾಕ್ ನಂಬರ್ 2 ಅಂತ. ಅರ್ಥ ಆಗಿಲ್ಲ ಅಂದ್ರೆ ಅಥವಾ ಇಲ್ಲಿವರೆಗೂ ಗೊತ್ತಾಗಿಲ್ಲ ಅಂದ್ರೆ don't worry, just few seconds ಅಲ್ಲಿ ಅದ್ಯಾವುದು ಅಂತ ಕೂಡ ಗೊತ್ತಾಗುತ್ತೆ ನಿಮ್ಗೆ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಸ್ಟಾಕ್ ಅನ್ನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ಈ ಕಂಪನಿ ಬಗ್ಗೆ ಬಂದಿರುವಂಥ ಅಪ್ಡೇಟ್ ಏನಂತಂದ್ರೆ ವಿಂಡ್ ಫಾಲ್ ಟ್ಯಾಕ್ಸ್ಗೆ ಸಂಬಂಧಪಟ್ಟಂತ update. So wind fall tax ಅಂದ್ರೆ ಕಂಪನಿಗಳಿಗೆ ಸರ್ಕಾರ ವಿಧಿಸುವಂತ ಟ್ಯಾಕ್ಸ್. ಆದ್ರೆ ಇಲ್ಲಿ ಒಂದು ಇಂಪಾರ್ಟೆಂಟ್ ವಿಚಾರ ಇದೆ, ಅದೇನಂತಂದ್ರೆ ರೀಫಂಡ್ಗೆ ಸಂಬಂಧಪಟ್ಟಂತ ಅಪ್ಡೇಟ್ ಇದು. ಈಗಾಗಲೇ ಕಂಪನಿ ಟ್ಯಾಕ್ಸ್ ಅನ್ನ ಈ ಹಿಂದೆ ಪೇ ಮಾಡಿದೆ, ಈಗ ಇದು ರೀಫಂಡಿಂಗ್ ಆಗ್ತಿದೆ. ಯಾಕೆ ಏನು ಅನ್ನೋದನ್ನ ತಿಳ್ಕೊಳ್ಳೋಣ. ಇಲ್ಲಿ ಟ್ಯಾಕ್ಸ್ ಕೂಡ ಇದೆ, ರೀಫಂಡಿಂಗ್ ಕೂಡ ಇದೆ. ಸೊ ಎರಡು ಇದೆ. ಹಾಗಾಗಿ ಪೂರ್ತಿ ವಿಚಾರ ತಿಳ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಆ ಕಂಪನಿ ಯಾವುದು ಅಂತ ನಾವು ನೋಡೋದಾದ್ರೆ ಗೆಳೆಯರೆ, Infosys Limited. Number 2 stock ಅಂದ ತಕ್ಷಣ ಗೊತ್ತಾಗಿರುತ್ತೆ ಯಾವುದು ಅಂತ. So according to market cap number 2 stock ಅಂದ್ರೆ 6.2 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಮೊದಲನೇದು ನಿಮ್ಗೆ ಗೊತ್ತಿದೆ TCS, ಎರಡನೇದು ಇನ್ಫೋಸಿಸ್ IT sector ಅಲ್ಲಿ. ಕಂಪನಿಗೆ ಸಂಬಂಧಪಟ್ಟಂತ ನ್ಯೂಸ್ ಅನ್ನ ನಾವು ನೋಡೋದಾದ್ರೆ ನೋಡಬಹುದು, Infosys to get a refund of ₹6,329 crore from the income tax department. ಇಲ್ಲೂ ಕೂಡ ನೋಡಬಹುದು, ಅದೇ ನ್ಯೂಸ್ ಇದೆ, ಇಲ್ಲೂ ಅದೇ ನ್ಯೂಸ್ ಇದೆ, ಇಲ್ಲೂ ಅದೇ ನ್ಯೂಸ್ ಇದೆ. ಎಲ್ಲ ಕಡೆ ಕೂಡ ಹೆಡ್ ಲೈನ್ ಅಲ್ಲಿ ಕಂಡು ಬರ್ತಾ ಇದೆ. 6,329 ಕೋಟಿ ಟ್ಯಾಕ್ಸ್ ರೀಫಂಡ್ ಅನ್ನ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಇನ್ಫೋಸಿಸ್ಗೆ ಮಾಡ್ತಾ ಇದೆ. ಸೊ ಯಾಕೆ ಈ ರೀಫಂಡ್ ಮಾಡ್ತಾ ಇದೆ ಅಂದ್ರೆ, ಯೂಶುವಲಿ ಏನಾಗುತ್ತೆ ಅಂತಂದ್ರೆ ಟ್ಯಾಕ್ಸ್ ಅನ್ನ ಕ್ಯಾಲ್ಕುಲೇಟ್ ಮಾಡಿ ಕಲೆಕ್ಟ್ ಮಾಡ್ಕೊಳ್ತಾರೆ. ಸೊ ನಂತರ ಅಲ್ಲಿ ಏನಾದ್ರು ವ್ಯತ್ಯಾಸಗಳಿದ್ಯಾ ಅನ್ನೋದನ್ನ ಕ್ಯಾಲ್ಕುಲೇಟ್ ಮಾಡ್ತಾರೆ. ಸೊ ವ್ಯತ್ಯಾಸಗಳಿದ್ರೆ, ಇನ್ ಕೇಸ್ ಕಡಿಮೆ ಕಲೆಕ್ಟ್ ಮಾಡ್ಕೊಂಡಿದ್ರೆ, ಇಲ್ಲ ನೀವು ಜಾಸ್ತಿ ಪೇ ಮಾಡ್ಬೇಕು ಅಂತ ಕಂಪನಿಗಳನ್ನ ಕೇಳ್ತಾರೆ. ಜಾಸ್ತಿ ಪೇ ಮಾಡಿದ್ರೆ ಈ ರೀತಿ ರೀಫಂಡ್ ಕೂಡ ಮಾಡ್ತಾರೆ. ಸೊ ಇದು ದೊಡ್ಡ ಅಮೌಂಟ್. ಆದ್ರೆ ಇದು ಇಷ್ಟನ್ನ ತಿಳ್ಕೊಂಡ್ರೆ ಖಂಡಿತ ನಾವು ರಾಂಗ್ ಪರ್ಸೆಪ್ಷನ್ ಗೆ ಬೀಳ್ತೀವಿ, 6,329 ಕೋಟಿ ಇನ್ಫೋಸಿಸ್ಗೆ ಬರ್ತಾ ಇದೆ ಅಂದ ತಕ್ಷಣ. ಆದ್ರೆ ಇಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಇದೆ, ಸೊ ಅದನ್ನು ಕೂಡ ತಿಳ್ಕೊಳ್ಳೋಣ. ಅದನ್ನು ತಿಳ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್. ಯಾಕಂತಂದ್ರೆ ಬರೋದಷ್ಟೇ ಅಲ್ಲ, ಇಲ್ಲಿ ಹೋಗೋದು ಕೂಡ ಇದೆ. 6,329 ಕೋಟಿ ಬರ್ತಾ ಇದೆ ಟ್ಯಾಕ್ಸ್ ರಿಫಂಡ್ ಮೂಲಕ. ಇಲ್ಲಿ ನೋಡಬಹುದು, India second largest software services provider is set to receive a tax refund of ₹6,329 crore from the income tax department. However, the company also faces a significant tax liability of ₹2763 crore according to assessment orders. ಅಂದ್ರೆ ರೀಫಂಡ್ ಆಗ್ತಿರೋದು 6,329 ಕೋಟಿ. At the same time tax department tax liability 2,763 ಕೋಟಿ ಪೇ ಮಾಡಬೇಕು ಅಂತ ಕೂಡ ಹೇಳ್ತಾ ಇದೆ. ಹಾಗೆ ನಿಮ್ಗೆ ಇಲ್ಲಿ ಅನಿಸ್ಬೋದು, 6,329 ಕೋಟಿ ಹೆಂಗು ಬರ್ತಾ ಇದೆ, 2,763 ಕೋಟಿ ಅದರಲ್ಲಿ ಹೋದ್ರು ಪ್ಲಸ್ ಅಲ್ವಾ ಇನ್ನೂ 3,500 ಕೋಟಿ ಅಂತ. ಸೊ ಖಂಡಿತ ಹೌದು, ನೀವು ಕೂಡ ಸಮ್ವಾಟ್ ರೈಟ್, ಅದರಲ್ಲಿ ತಪ್ಪೇನಿಲ್ಲ, ಬರ್ತಾ ಇರೋದು ಜಾಸ್ತಿ ಹೋಗ್ತಾ ಇರೋದು ಕಡಿಮೆ ಅಂತ. ಆದ್ರೆ ಇಮಿಡಿಯೇಟ್ಲಿ ಏನ್ ಕಂಪನಿ ಏನ್ ಪೇ ಮಾಡೋದಿಲ್ಲ. ಅವರು ಕೂಡ ಕೆಲವೊಂದು ಡಾಕ್ಯುಮೆಂಟ್ಸ್ ಅನ್ನ ಪ್ರೊವೈಡ್ ಮಾಡಬಹುದು. ಫಸ್ಟ್ ಅವರು ಅನಾಲಿಸಿಸ್ ಮಾಡ್ತಾರೆ, ಇಲ್ಲ ಅವರ ಕ್ಯಾಲ್ಕುಲೇಷನ್ ರಾಂಗ್ ಅನ್ಸಿದ್ರೆ ಅವರು ಡಾಕ್ಯುಮೆಂಟ್ ಅನ್ನ ಕೊಡ್ತಾರೆ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ಗೆ. ಸೊ ನೀವು ಇಲ್ಲಿ ವೇರಿಯೇಷನ್ಸ್ ಆಗಿದೆ ಚೆಕ್ ಮಾಡಿ ಅಂತ.
ಅಲ್ಲೂ ಆಗಿಲ್ಲ ಅಂತಂದ್ರೆ ಕೋರ್ಟ್ಗೂ ಕೂಡ ಹೋಗೋ ಅವಕಾಶ ಇರುತ್ತೆ. ಅವ್ರು ಹೇಳಿದ ತಕ್ಷಣ ಯಾರು ಪೇ ಮಾಡೋದಿಲ್ಲ, ಅವರು ಬೇರೆ ದಾರಿಗಳನ್ನು ಕೂಡ ನೋಡ್ತಾರೆ, ಎಲ್ಲೆಲ್ಲ ಆಪ್ಷನ್ ಇದೆ ಅನ್ನೋದನ್ನ. ಹಾಗೆ ಈ ರೀಫಂಡ್ ಏನಿದೆ ನೋಡ್ಬೋದು, the said refunds inclusive of interest pertain to assessment years spanning from 2007-8 to 2018-19. So 2007ರಿಂದ 2019ರವರೆಗೂ ಇದ್ರದ್ದು ರೀಫಂಡ್ ಆಗ್ತಾ ಇರೋದು. ಅಟ್ the same time ನೀವು ಇಲ್ಲಿ ನೋಡಬಹುದು, on the other hand, the tax liability pertains to assessment year 22-23 including interest. ಅಂದ್ರೆ ಈಗ 2763 ಕೋಟಿ ಏನ್ ಕೇಳ್ತಾ ಇದೆ, ಇದು 2022-23ಕ್ಕೆ ಸಂಬಂಧಪಟ್ಟಂತ ಟ್ಯಾಕ್ಸ್. ಹಾಗಾದ್ರೆ ಕಂಪನಿ ಟ್ಯಾಕ್ಸ್ ಪೇ ಮಾಡಿಲ್ವಾ? ಖಂಡಿತ ಕಂಪನಿ ಟ್ಯಾಕ್ಸ್ ಪೇ ಮಾಡಿದೆ. ಆದ್ರೆ ಈಗ ಇನ್ನೂ ನೀವು 2763 ಕೋಟಿ ಪೇ ಮಾಡಬೇಕಾಗುತ್ತೆ ಅಂತ ಕೇಳ್ತಿದೆ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್. ಹಾಗೆ ನೋಡಬಹುದು, 2022-23ರಲ್ಲಿ ಕಂಪನಿ 9214 ಕೋಟಿ ಟ್ಯಾಕ್ಸ್ ಪೇ ಮಾಡಿದೆ. ಹಾಗೆ ಅದಕ್ಕೆ ಮುಂಚಿನ ವರ್ಷ 21-22ರಲ್ಲಿ 7964 ಕೋಟಿ ಟ್ಯಾಕ್ಸ್ ಪೇ ಮಾಡಿದೆ. ಸೊ 9200 ಕೋಟಿ ಪೇ ಮಾಡಿದ್ರು ಕೂಡ ಇನ್ನೂ 2700 ಕೋಟಿ ಡಿಮಾಂಡ್ ಅನ್ನ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಮಾಡ್ತಾ ಇದೆ. ವೇರಿಯಸ್ ಕ್ಯಾಲ್ಕುಲೇಷನ್ಸ್ ಇರುತ್ತೆ. ಕ್ಯಾಲ್ಕುಲೇಷನ್ಸ್ ಮಾಡಿದ್ಮೇಲೆ ಈ ಡಿಮಾಂಡ್ ಅನ್ನ ಕಂಪನಿ ಮೇಲೆ ಇಟ್ಟಿರುತ್ತೆ. ಹಾಗೆ ಹಳೆಯದನ್ನ ರೀಫಂಡ್ ಕೂಡ ಮಾಡ್ತಾ ಇದೆ. ಹಾಗಾದ್ರೆ ಸ್ಟಾಕ್ ಮೇಲೆ ಇದು ಯಾವ ರೀತಿ ಇಂಪ್ಯಾಕ್ಟ್ ಅನ್ನ ಮಾಡಬಹುದು? ಇಲ್ಲಿ ಸ್ವಲ್ಪ ಟ್ರಿಕಿ ಅನ್ನೋ ರೀತಿ ಕಂಡು ಬರುತ್ತೆ. ಯಾಕೆ ಅಂತಂದ್ರೆ, ಸೊ ನೋಡಬಹುದು ಇಲ್ಲಿ, the Bengaluru based company said it is evaluating the implications of these orders on its financial statements and also evaluating filing appeal against these orders. ಅಂದ್ರೆ ಕಂಪನಿಯ ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ಸ್ ಮೇಲೆ ಯಾವ ರೀತಿ ಇಂಪ್ಯಾಕ್ಟ್ ಅನ್ನ ಮಾಡಬಹುದು ಈ ಆರ್ಡರ್ ಅನ್ನೋದನ್ನ ಕಂಪನಿ ಇವ್ಯಾಲ್ಯೂಯೇಟ್ ಮಾಡ್ತಿದೆ. ಹಾಗೆ ಅಪೀಲ್ಸ್ ಬಗ್ಗೆ ಕೂಡ ಇವ್ಯಾಲ್ಯೂಯೇಷನ್ ಮಾಡ್ತಾ ಇದೆ. ಆ ರೀತಿಯ ಮಾತನ್ನ ಈಗಾಗಲೇ ಕಂಪನಿ ತನ್ನ ಅಫಿಷಿಯಲ್ ಅನೌನ್ಸ್ಮೆಂಟ್ ಅಲ್ಲಿ ತಿಳಿಸಿದೆ ಕೂಡ. ಇಲ್ಲಿ ಏನಾಗುತ್ತೆ ಅಂತಂದ್ರೆ, ಡಿಮಾಂಡ್ ಬಂದಿದೆ ಅಂತಂದ್ರೆ ಅವರು ಅಪೀಲ್ ಮಾಡಬಹುದು. ಆದ್ರೆ ಅಪೀಲ್ ಮಾಡಿದ್ರು ಕೂಡ ಕಮ್ಮಿ ಆಗುತ್ತೋ ಬಿಡುತ್ತೋ ಬೇರೆ ವಿಚಾರ. ಬಟ್ ಕಂಪನಿ ತನ್ನ ಪ್ರಾಫಿಟ್ ಅಲ್ಲಿ ಯಾವುದೇ ಕಾರಣಕ್ಕೂ ಇರ್ಲಿ ಅಂತ ಇಷ್ಟು ಅಮೌಂಟ್ ಅನ್ನ ಎತ್ತಿಡಬೇಕಾಗುತ್ತೆ. ಹಾಗೆ 6300 ಕೋಟಿ ಕಂಪನಿಗೆ ಬರ್ತಾ ಇದೆ. ಬಟ್ ಕಂಪನಿ ಹತ್ರ ಬರೋವರೆಗೂ ಕೂಡ ಅವರು ಬ್ಯಾಲೆನ್ಸ್ ಶೀಟ್ ಅಲ್ಲಿ ತೋರ್ಸಕ್ಕಾಗೋದಿಲ್ಲ. ಒನ್ಸ್ ಪೇಮೆಂಟ್ ಆಗ್ಬೇಕು ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಇಂದ, ನಂತರ ಇವರು ಬ್ಯಾಲೆನ್ಸ್ ಶೀಟ್ ಅಲ್ಲಿ ತೋರಿಸಬಹುದು, ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ಸ್ ಅಲ್ಲಿ ತೋರಿಸಬಹುದು. ಅಲ್ಲಿವರೆಗೂ ಖಂಡಿತ ತೋರ್ಸಕ್ಕಾಗೋದಿಲ್ಲ. ಹಾಗೆ ಈ 2763 ಕೋಟಿ ಡಿಮಾಂಡ್ ಮಾಡ್ತಿರೋದ್ರಿಂದ ಇಲ್ಲಿ ಅವರು ಟ್ಯಾಕ್ಸ್ ಗೋಸ್ಕರ ಎತ್ತಿಡ್ಲು ಬೇಕಾಗ್ಬೋದು. ಅಂತ ಸಮಯದಲ್ಲಿ ಏನಾಗುತ್ತೆ, ಅಬ್ವಿಯಸ್ಲಿ ಶಾರ್ಟ್ ಟರ್ಮ್ ಅಲ್ಲಿ ಪ್ರಾಫಿಟಬಿಲಿಟಿ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಏನ್ ಬೇಕಾದ್ರೂ ಡಿಸಿಷನ್ ತಗೊಳ್ಬಹುದು. ಇವರು ಅಪೀಲ್ ಮಾಡ್ತಾರೆ, ನಂತರ 2700 ಕೋಟಿ ಇರೋದು ಕಡಿಮೆನೂ ಆಗ್ಬೋದು, ಅಥವಾ ಪೂರ್ತಿ ನಿಲ್ ಆಗ್ಬೋದು, ಅಥವಾ ಇಲ್ಲ ನೀವು ಇನ್ನೂ ಒಂದು 500 ಕೋಟಿ ಕೊಡ್ಬೇಕಾಗುತ್ತೆ ಅಂತ ಹೇಳ್ಬೋದು. ಆಗ ರಿವರ್ಸ್ ಮಾಡಿ ತೋರಿಸಬಹುದು ಎತ್ತಿಟ್ಟಿರುವಂತ ಅಮೌಂಟ್ ಅನ್ನ. ಆದ್ರೆ ಈಗ ಅವರ ಇಷ್ಟನ್ನ ಎತ್ತಿಡ್ಬೇಕಾಗ್ಬೋದು. ಹಾಗಂತ ಈ ಕ್ವಾರ್ಟರ್ ಅಲ್ಲೇ ಮಾಡ್ಬೋದು ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಅವ್ರು ಯಾವಾಗ ಬೇಕಾದ್ರೂ ಮಾಡ್ಬೋದು. ಸೊ ನೋಡೋಣ ಕಂಪನಿ ಏನ್ ಡಿಸಿಷನ್ ತಗೊಳುತ್ತೆ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ತಿಳ್ಕೊಳ್ಳೋಣ. ಜೊತೆಗೆ ಕಂಪನಿಯ ರಿಸಲ್ಟ್ ಬಂದಾಗ ಕೂಡ ನಮಗೆ ಗೊತ್ತಾಗುತ್ತೆ ಏನಾದ್ರೂ ಅದಕ್ಕಾಗಿ ಅಲೋಕೇಶನ್ ಮಾಡಿದ್ಯಾ ಕಂಪನಿ ಅಂತ. ಇನ್ ಕೇಸ್ ಅಲೋಕೇಶನ್ ಮಾಡಿದ್ರೆ ಆಗ ಪ್ರಾಫಿಟಬಿಲಿಟಿ ಕಡಿಮೆ ಆಗುವಂತ ಚಾನ್ಸಸ್ ಇರುತ್ತೆ. ಬಟ್ ಇನ್ ಕೇಸ್ ಅಲೋಕೇಶನ್ ಮಾಡಿದ್ರೆ ಅದನ್ನ ಕಂಪನಿ ತನ್ನ ರಿಸಲ್ಟ್ ಅಲ್ಲಿ ಕ್ಲಿಯರ್ ಆಗಿ ಮೆನ್ಷನ್ ಮಾಡುತ್ತೆ. ಆಗ ಅಬ್ವಿಯಸ್ಲಿ ಎಲ್ಲರಿಗೂ ಕೂಡ ಗೊತ್ತಾಗುತ್ತೆ. ಇಲ್ಲಿ ಬಂದಿರುವಂತ ನ್ಯೂಸ್ ಅಂತೂ ಒಂದು ಪಾಸಿಟಿವ್ ಇದೆ, 6329 ಕೋಟಿ ಕಂಪನಿಗೆ ರಿಫಂಡ್ ಆಗ್ತಿದೆ ಅಂತ.
ಅಟ್ the same time ಒಂದು ನೆಗೆಟಿವ್ ಕೂಡ ಇದೆ, 2763 ಕೋಟಿ ಎಕ್ಸ್ಟ್ರಾ ಪೇ ಮಾಡಬೇಕಾಗುತ್ತೆ ಅನ್ನೋದು. ಬಟ್ ಎಲ್ಲದಕ್ಕೂ ಕೂಡ ಟೈಮ್ ಬೇಕಾಗುತ್ತೆ. ಟೈಮ್ ಕೊಟ್ರೆ ಇದರ ಫೈನಲ್ ಔಟ್ಕಮ್ ಬರ್ಬೋದು. ಸೊ ಆಸ್ ಆಫ್ now ಹಂಗೆ ಕ್ಯಾಲ್ಕುಲೇಟ್ ಮಾಡಿದ್ರೆ ನಾವು ಮೊದಲಿಗೆ ಹೇಳ್ದಾಗೆ 2763 ಕೋಟಿ ಹೋದ್ರು ಕೂಡ 6300 ಕೋಟಿ ಬರುತ್ತೆ. ಬಟ್ ಸ್ಟಾಕ್ ಅಲ್ಲಿ ನಾಳೆ ಯಾವ ರೀತಿ ರಿಯಾಕ್ಷನ್ ಬರ್ಬೋದು ಈ ನ್ಯೂಸ್ಗೆ ಅಂತ ನೋಡೋದು ಸ್ವಲ್ಪ ಟ್ರಿಕ್ಕಿ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ಇಲ್ಲಿ ಬೇವು ಬೆಲ್ಲ ಎರಡೂ ಇದೆ. ಯುಗಾದಿಗೆ ಮುಂಚೆನೆ ಇನ್ಫೋಸಿಸ್ಗೆ ಬೇವು ಬೆಲ್ಲ ಎರಡು ಸಿಕ್ಕಿದೆ. ಸೊ ನೋಡೋಣ ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂತ. ಸೊ ಮೇ ಬಿ ಸ್ವಲ್ಪ ಪಾಸಿಟಿವ್ ಇದ್ರೂ ಇರ್ಬೋದು, ಯಾಕಂದ್ರೆ 2763 ಕೋಟಿ ಇನ್ನು ಅಪೀಲ್ ಮಾಡ್ತಾರೆ, ಸೊ ನಂತರ ಚೇಂಜ್ ಆಗ್ಬೋದು. ಬಟ್ ಬರ್ತಿರೋದಂತೂ 6329 ಕೋಟಿ. ಸೊ ಮೇ ಬಿ ಅದು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನು ಮಾಡಿದ್ರು ಮಾಡಬಹುದು, ನೋಡೋಣ. ಸೊ ಖಂಡಿತ ಯಾರು ಟ್ರೇಡಿಂಗ್ ಆಗಿ ನಾಳೆ ಬೈ ಮಾಡಕ್ ಹೋಗ್ಬೇಡಿ, ಯಾಕಂದ್ರೆ ಇದು ಒಂದು ಟ್ರಿಕ್ಕಿ ಸಿಚುಯೇಷನ್ ಅಂತಾನೆ ಹೇಳ್ಬೋದು. ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ 100% ಹೇಳಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ. ಸೊ ಆ ರೀತಿ ಮೂವ್ಮೆಂಟ್. ಸೊ ನೋಡೋಣ ಮುಂದಿನ ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ಸ್ ಅಲ್ಲಿ ಏನಾದರೂ ಬದಲಾವಣೆಗಳಾಗುತ್ತಾ ಅಂತ. ಸೊ ನೆಕ್ಸ್ಟ್ ಇನ್ನುಳಿದಂತೆ ಇನ್ಫೋಸಿಸ್ ಬಗ್ಗೆ ತಿಳ್ಕೊಳ್ಳೋದಾದ್ರೆ, ಸೊ ಖಂಡಿತ ಒಳ್ಳೆ ಕಂಪನಿ ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡೋರಿಗೆ. ಬಟ್ ಎಲ್ಲ IT ಕಂಪನಿಗಳ ತರ ಸ್ಟ್ರಗಲ್ ಮಾಡ್ತಾ as of now. In case 1 year performance ಅನ್ನ ನಾವು ನೋಡಿದ್ರೆ ನೋಡಬಹುದು 4% ಅಥವಾ ಫ್ಲಾಟಿಶ್ ಪರ್ಫಾರ್ಮೆನ್ಸ್. 5 ಇಯರ್ಸ್ ಅಲ್ಲಿ 96%. ಈಗ 2022 ಜನವರಿ ಹೈಯಿಂದ ಡೌನ್ ಅಲ್ಲೇ ಇದೆ ಸ್ಟಾಕ್ ಈವನ್ ಟುಡೇ. ಅಲ್ಲಿಂದ ಆಲ್ಮೋಸ್ಟ್ 2 ಇಯರ್ಸ್ ಅಲ್ಲಿ ಯಾವುದೇ ರೀತಿಯ ಒಳ್ಳೆ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಕಂಡು ಬಂದಿಲ್ಲ. ಇದಷ್ಟೇ ಅಲ್ಲ, ಬೇರೆ IT ಕಂಪನಿಗಳ ಪರ್ಫಾರ್ಮೆನ್ಸ್ ಕೂಡ ಇದೇ ರೀತಿ ಇದೆ. ಸೊ ನಿಮ್ಗೆಲ್ರಿಗೂ ಗೊತ್ತಿದೆ, IT sector ಅಲ್ಲಿ ಸ್ಲೋ ಡೌನ್ ಇರೋದ್ರಿಂದ ಪರ್ಫಾರ್ಮೆನ್ಸ್ ಡೌನ್ ಇದೆ. ಸೊ ಅದನ್ನ ಬಿಟ್ಟರೆ ಕಂಪನಿಯಲ್ಲಿ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಇವೆಲ್ಲನೂ ಕೂಡ ಶಾರ್ಟ್ ಟರ್ಮ್ ಇಂಪ್ಯಾಕ್ಟ್ ಗಳು. ಬಟ್ ಕಳೆದ 2 ವರ್ಷದಿಂದ ಕೂಡ ಇಂಪ್ಯಾಕ್ಟ್ ಇದೆ IT ಕಂಪನಿಗಳ ಮೇಲೆ. ಸೊ ನೆಕ್ಸ್ಟ್ IT ಕಂಪನಿಗಳ ಅಂತಂದ್ರೆ ಈ ಇನ್ಫೋಸಿಸ್ ನ ಬ್ಯಾಲೆನ್ಸ್ ಶೀಟ್ ಗೆ ಬಂದ್ರೆ ನೋಡಬಹುದು, ಕಂಪನಿಯ ರಿಸರ್ವ್ಸ್ ಅನ್ನು 64,793 ಕೋಟಿ ರಿಸರ್ವ್ಸ್ ಇದೆ. ಭರ್ಜರಿ ರಿಸರ್ವ್ಸ್ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಲಾಂಗ್ ಟರ್ಮ್ ಅಲ್ಲಿ ಯಾವುದೇ ರೀತಿಯ ಸಾಲ ಇಲ್ಲ, ಶಾರ್ಟ್ ಟರ್ಮ್ ಅಲ್ಲೂ ಕೂಡ ಸಾಲ ಇಲ್ಲ. IT ಕಂಪನಿಗಳಿಗೆ ಸಾಲ ಮಾಡುವಂತ ಅವಶ್ಯಕತೆ ಬರೋದೇ ಇಲ್ಲ, ಯಾಕಂದ್ರೆ ಸರ್ವಿಸಸ್ ಪ್ರೊವೈಡ್ ಮಾಡೋದ್ರಿಂದ ಅವರುಗಳಿಗೆ ದೊಡ್ಡ ಮಟ್ಟದ ಕ್ಯಾಪಿಟಲ್ ಅವಶ್ಯಕತೆ ಇರೋದಿಲ್ಲ ಬಿಸ್ನೆಸ್ ಮಾಡ್ಲಿಕ್ಕೆ. ಅವರ ಮೇಜರ್ ಎಕ್ಸ್ಪೆನ್ಸಸ್ ಅಂದ್ರೆ ಸ್ಯಾಲರೀಸ್ ಇರುತ್ತೆ. ಸೊ ಈ ಸಾಲ ಕಂಪನಿಯಲ್ಲಿ ಏನಿಲ್ಲ, debt free company. Cash and cash equivalents ಗೆ ಬಂದ್ರೆ ನೋಡಬಹುದು, 6,500 ಕೋಟಿ ಕ್ಯಾಶ್ ಕೂಡ ಇದೆ ಕಂಪನಿಯ ಕೈಯಲ್ಲಿ. ಸೊ ಬ್ಯಾಲೆನ್ಸ್ ಶೀಟ್ ಅಂತೂ 5 ಸ್ಟಾರ್ ಬ್ಯಾಲೆನ್ಸ್ ಶೀಟ್ ಅಂತ ಹೇಳ್ಬೋದು. ನಂತರ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ 2016ರಿಂದ ನೋಡಬಹುದು, 62,441 ಕೋಟಿಯಿಂದ ಶುರುವಾಗಿ 68, 70, 82, 90, 1 ಲಕ್ಷ, 1,21,000, 1,46,000, ಈಗ 1,53,000ಕ್ಕೆ ಬಂದು ನಿಂತಿದೆ. ನೆಕ್ಸ್ಟ್ ನೆಟ್ ಪ್ರಾಫಿಟ್ ಕೂಡ ನೋಡಬಹುದು, 13,489, 14,000, 16, 15, 16, 19, 22, 24, ಈಗ ನೋಡಬಹುದು 24,400 ಕೋಟಿ ನೆಟ್ ಪ್ರಾಫಿಟ್ ಇದೆ. ಸೊ ಇಯರ್ಲಿ 24,000 ಕೋಟಿ ಲಾಭವನ್ನ ಮಾಡ್ತಾ ಇದೆ ಕಂಪನಿ. ರಿಟರ್ನ್ ಆನ್ ಇಕ್ವಿಟಿ ಕೂಡ ನೋಡಬಹುದು, ತುಂಬಾ ಚೆನ್ನಾಗಿದೆ, ಮೋರ್ ದನ್ 20. ನಂತರ CAGR last 3 years ಕಡಿಮೆ ಇದೆ. ಕಾರಣ ಸ್ಟಾಕ್ ಅಲ್ಲಿ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿಲ್ಲ, ಡೌನ್ ಇದೆ. ಹಾಗಾಗಿ 5 ಇಯರ್ಸ್ ಹಾಗೂ 10 ಇಯರ್ಸ್ ಅಲ್ಲಿ ಚೆನ್ನಾಗಿದೆ, 15 and 14%. Profit growth ಕೂಡ TTM ಅಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಡೌನ್ ಇದೆ. ಬಿಸ್ನೆಸ್ ಅಲ್ಲೇ ಡೌನ್ ಪರ್ಫಾರ್ಮೆನ್ಸ್ ಇದೆ, ಹಾಗಾಗಿ ಪ್ರಾಫಿಟ್ ಕೂಡ ಡೌನ್ ಇದೆ. ಸೇಲ್ಸ್ ಗ್ರೋತ್ ಕೂಡ ನೋಡಬಹುದು 8% TTM ಅಲ್ಲಿ. 3 ಇಯರ್ಸ್ ಅಲ್ಲಿ ಚೆನ್ನಾಗಿದೆ, 5 ಇಯರ್ಸ್ 10 ಇಯರ್ಸ್ ಕೂಡ ಚೆನ್ನಾಗಿದೆ. ನಂತರ ನಾವು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ ಇಲ್ಲಿ ಪ್ರೊಮೋಟರ್ ಹೋಲ್ಡಿಂಗ್ ಜಾಸ್ತಿ ಇರೋದಿಲ್ಲ, ಜಸ್ಟ್ 14.78% ಪ್ರೊಮೋಟರ್ ಹೋಲ್ಡಿಂಗ್ ಇದೆ. FIS ನೋಡಬಹುದು 33.7%, DIS 35%, ಹಾಗೆ ಪಬ್ಲಿಕ್ 15%. ಸೊ ನಿಯರ್ಲಿ 68-69% FIS holding ಇದೆ ಈ ಕಂಪನಿಯಲ್ಲಿ. ಸೊ ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು.
ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡ್ಬೋದು. ಆಸ್ ಆಫ್ now company struggle ಮಾಡ್ತಿದೆ. ಒನ್ಸ್ ರೇಟ್ ಕಟ್ ಸೈಕಲ್ ಶುರು ಆಯ್ತು ಅಂತಂದ್ರೆ ಆಗ ಇಲ್ಲಿ ಒಳ್ಳೆ ಮೊಮೆಂಟಮ್ ಕಂಡು ಬರ್ಬೋದು. ಅಲ್ಲಿವರೆಗೂ ಕೂಡ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗುವಂತ ಸಾಧ್ಯತೆ ಇದೆ. ಸೊ ನೋಡೋಣ ಯಾವಾಗ ರೇಟ್ ಕಟ್ ಶುರು ಆಗುತ್ತೆ, ಯಾವಾಗ IT stock ಗಳು ಕಮ್ ಬ್ಯಾಕ್ ಮಾಡ್ತವೆ ಅಂತ. ಸೊ ಕಂಪನಿಗೆ ಸಂಬಂಧಪಟ್ಟಂತೆ ಇವಾಗ ಬಂದಿರೋದಂತೂ ಪಾಸಿಟಿವ್ ನ್ಯೂಸ್, 6,300 ಕೋಟಿ ಟ್ಯಾಕ್ಸ್ ರೀಫಂಡ್ ಬರ್ತಿರೋದು. ಅಟ್ the same time 2,700 ಕೋಟಿ ಡಿಮಾಂಡ್ ಕೂಡ ಬಂದಿದೆ. ಸೊ ನೋಡೋಣ ಎಷ್ಟರ ಮಟ್ಟಿಗೆ ಕಂಪನಿ ಮುಂದಿನ ದಿನಗಳಲ್ಲಿ ಪೇ ಮಾಡಬೇಕಾಗುತ್ತೆ ಆ 2,700 ಕೋಟಿ ಟ್ಯಾಕ್ಸ್ ನ. ಸರಿ ಗೆಳೆಯರಿ, ನಾಳೆ ಅಬ್ಸರ್ವ್ ಮಾಡಿ ಇನ್ಫೋಸಿಸ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಬೇವು ಬೆಲ್ಲ ಎರಡು ಸಿಕ್ಕಿದೆ, ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.